Hi friends, good morning. ಎಲ್ಲರೂ ಹೇಗಿದ್ದೀರಾ? ಈಗ ಬೆಳಿಗ್ಗೆ ಎದ್ಕೊಂಡು ನನ್ನ ಮಗ ನೋಡಿ, ನಾನು ಎದ್ದು ಸ್ವಲ್ಪ ಹೊತ್ತಿಗೆ ಎದ್ದ. ನಾನು ಎದ್ದು ನೀರು ತುಂಬಿಸ್ತಾ ಇವನವೆಲ್ಲ ಬಟ್ಟೆ ಇತ್ತು ತೊಳಿತಾ ಇದ್ದೆ. ಎತ್ಕೊಂಡು ಜೋರಾಗಿ ಅಳ್ತದ. ಇಲ್ಲಿ ನೋಡಿ, ದಂಡೆ ಮೇಲೆ ಹತ್ತು ಕೂತ್ಕೊಂಡಾನೆ. ಹಿಂಗಿದೆ ಕೆಲಸ. ಅದು ಇದು ಎಳಿತೀನಿ ಅನ್ನೋದು. ನಂದೀಗ ಕಾಫಿ ಕುಡ್ದಾಯ್ತು. ಇವನಿಗೆ ಹಾಲು ತಣ್ಣಗೆ ಮಾಡ್ತಾ ಇದ್ದೀನಿ, ಕುಡಿಸ್ಬೇಕು ಅದಕ್ಕೆ. ಎಲ್ಲಿಗೆ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಮತ್ತು ಫ್ರೆಂಡ್ಸ್, ನಮ್ಮ ಮನೆಯವ್ರು ಬೆಳಗ್ಗೆನೇ ಆಫೀಸಿಗೆ ಹೋಗಿದ್ದಾರೆ, ಏನೋ ಶೂಟ್ ಇದೆಯಂತ, ಆಗ 7 ಗಂಟೆಗೆ ಹೋಗಿದ್ದಾರೆ. ನಾನು ನನ್ನ ಮಗ ಇಬ್ಬರೇ ಸದ್ಯಕ್ಕೆ. ಏನು ತಿಂಡಿ ಮಾಡೋದು ಅಂತ ತಲೆ ಹರಿವಲ್ದು. ಓಕೆ, ಈಗ ಎಲ್ಲಿಗೋ ಕರ್ಕೋಗ್ತದೆ, ಎಲ್ಲಿಗೆ ನೋಡ್ಕೊ ಬರ್ತೀನಿ. ನೋಡಿ ಫ್ರೆಂಡ್ಸ್, ಈ ನನ್ನ ಮಗ ಒಂದೆರಡು ಕಾಟ ಕೊಡ್ತಾನ. ಅವನಿಗಂತ ಹೊಸ ಬ್ರಷ್ ತಗೊಬಂದಿದ್ದೆ ಮೊನ್ನೆ, ನಿನ್ನೆ ಬಿಟ್ಟು ಮೊನ್ನೆ. ನಿನ್ನೆನೂ ಕೆಳ ಬಿಸಾಡಿದ್ದ, ಇವತ್ತು ಈಗಷ್ಟೇ ಇಟ್ಕೊಂಡಿದ್ದ. ನೋಡ್ತಾನೆ ಇದ್ದೆ ಇಲ್ಲ, ಅಡುಗೆ ಮನೇಲಿ ನೋಡ್ತಾ ನೋಡ್ತಾ ಅಡುಗೆ ಮಾಡ್ತಿದ್ದೆ. ಅಷ್ಟು ಬೇಗ ಕೆಳ ಬಿಟ್ಟ ಕೈನ. ಮತ್ತೀಗ ನನ್ನ ಬ್ರಷ್ ಕೇಳ್ತದನಲ್ಲ ಕೆಳಗೆ ಹಾಕೋಕ್ಕೆ. ಎಷ್ಟು ಕೆಟ್ಟ ಬುದ್ಧಿ ಅಂತೀರ. ಎರ್ಕೊ ಬಂದೀನಿ. ಮತ್ತೆ ಒಂಚೂರು ಇಲ್ಲೊಂಚೂರು ವಿಂಡೋ ತಕೊಂಡು ಅಡುಗೆ ಮಾಡೋಣ, ಗಾಳಿ ಬರ್ತಾ ಇರಲಿ ಅಂದರೆ ಈ ಥರ. ನಯಾ ಪೈಸೆ ಇವನ್ನ ನಂಬಂಗಿಲ್ಲ ನಾನೀಗ. ಏನು ಕಾಟ, ಎಷ್ಟು ಹೆದರ್ಸಿದ್ರು ಅಷ್ಟೇ, ನನ್ನ ಮಾತು ಕಿಂಚಿತ್ತು ಕೇಳಲ್ಲ. ನಡಿ ಬ್ರಷ್ ತಗೊಬರೋಣ ನಡಿ. ಬ್ರಷ್ ಎಲ್ಲಿ? ಕೆಳಗಡೆ ಬಂದ್ವಿ, ಬ್ರಷ್ ಎತ್ಕೊಂಡು ಹೋಗೋಣ ಅಂತ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಹಾಕಿದ್ದಾನೆ ಅಂತ. ಮೇಲಿಂದ ಕೆಳ ಬಿಸಾಡ್ಕೊಂಡು ಇಲ್ಲೇ ನಿಂತ್ರೆ ಇಳ್ಕೊಂಡು ಆಟ ಆಡೋಕೆ ಶುರು ಮಾಡ್ತಾನೆ, ಮತ್ತೆ ಮನೆ ಕಡೆ ಬರಲ್ಲ. ಇಲ್ಲಿ ಇಳಿತಾ ಇದ್ದಾನೆ. ಏ ನಡಿ ಹೋಗೋಣ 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 ಹೋಗೋಣ. ಇಲ್ಲ 2 ನಿಮಿಷ ಇಲ್ಲೇ ನಿಂತ್ರೆ ಓಡ್ತಿರ್ತಾನೆ ಹೊರಗಡೆ. ಅಲ್ಲಿ ನೋಡಲ್ಲ ಅಣ್ಣ. ಹಾಯ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಈಗ ಬಂದೆ. ಎಲ್ಲ ಕೆಲಸ ಮುಗ್ದಿತ್ತೀನಿ, ಸ್ನಾನಕ್ಕೆ ಹೋಗೋಣ ಅನ್ನೋ ಅಷ್ಟೊತ್ತಿಗೆ ನಮ್ಮ ಫ್ರೆಂಡ್ ಬಂದ್ರ. ಮಾತಾಡ್ತಾ ಕೂತ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಹತ್ರ ಮಾತಾಡೋಕೆ ಹೋಗಿ ಎಲ್ಲ ಲೇಟ್ ಆಯಿತು. ಈಗ ಗಂಟೆ 1:45. ಹೌದು, 1:45. ಇಷ್ಟೊತ್ತಿಗೆ ಅರ್ಧ ಬಿಗ್ ಬಾಸ್ ಮುಗ್ದಿರ್ತಿತ್ತು. ಏನೂ ಮಾಡೋಂಗಿಲ್ಲ. ಅದಕ್ಕೆ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಮಾಡಿ, ಈಗ ಪೂಜೆ ಮಾಡಿದೆ. ಎಲ್ಲ ದೇವ್ರುಗಳು ಊಟ ಮಾಡಿ ಮಲಗೋ ಟೈಮಲ್ಲಿ ನನ್ನ ಪೂಜೆ ಆಗಿದೆ. ಎಳ್ಳುಂಡೆ ತಿನ್ನೋಣ ಅಂತ ಹೊರಟೆ. ಎಲ್ಲ ಗಂಟಲಲ್ಲಿ ಕಿಚ್ಚು ಕಿಚ್ಚು ಎಲ್ಲ ಶುರುವಾಗಿದೆ, ಆದರೂ ತಿನ್ನೋದು ಬಿಡ್ತಾಯಿಲ್ಲ. ಮಾಡೋಣ ಹೇಳಿ, ಇನ್ನೊಂದು ಸ್ವಲ್ಪ ತಿನ್ನೋಣ. ಈಗಲೇ ನನ್ನ ಮಗ ಹೇಳೋಕ್ಕೆ ಶುರು ಮಾಡ್ಯಾನೆ. ಇನ್ನು ನಾನೇನು ನೋಡ್ತೀನೋ ಏನೋ ಗೊತ್ತಿಲ್ಲ. ಆರೋಗ್ಯನೇ ಸರಿ ಇಲ್ಲ ರೀ. ಅಪ್ಪ ಕಿವಿ ಒಳಗೆಲ್ಲ ಒಂಥರ ಆದಾಗಾಯಿತು. ಗಂಟ್ಲು ಕಿಚ್ಚು ಕಿಚ್ಚು, ಇಲ್ಲಿ ಗುಳ್ಳೆ, ಇಲ್ಲಿ ಇಲ್ಲೇ ಮೂಗೊಳಗೆ ಗುಳ್ಳೆ, ಇಲ್ಲೆಲ್ಲ ಗುಳ್ಳೆ ಹೇಳೋಕ್ಕೆ ಶುರುವಾಗಿದೆ. ಮುಗೀತು ನನ್ನ ಕತೆ. ಇದಿಷ್ಟು ಪಾಠ ಸರಿ ಇಲ್ಲ, ಮತ್ತೆಲ್ಲ ಓಕೆ.
ಓಕೆ, ಏನೂ ಮಾಡೋಂಗಿಲ್ಲ. ಈಗ ಚಳಿಗಾಲ ಇರೋದ್ರಿಂದ ಇವೆಲ್ಲ ಆಗೋದು ಸಹಜ ಅಲ್ವಾ? ಏನಾಗ ಒಬ್ಬಳಿಗೆ ಪ್ರಪಂಚದಲ್ಲಿ ಇಲ್ಲದೆ ಆಗಿದೆ, ಎಲ್ರಿಗೂ ಆಗೋದೇ ಆಗಿದೆ ಅಷ್ಟೇ. ಓಕೆ, ಸ್ವಲ್ಪ ಬಿಗ್ ಬಾಸ್ ನೋಡ್ಕೊಬರ್ತೀವಿ. ಏನೋ ನಿನ್ನೆ ಧನ್ರಾಜ್ ಹೋದ ಅಂತ ಆಯಿತು. ಎಂಥ ಮೋಸದ ಬಿಗ್ ಬಾಸ್ ಅಂದರೆ, ಆ ಭವ್ಯನೆಲ್ಲ ಎಂತ ಇಟ್ಕೊಂಡಾರೋ ನಂಗೆ ಗೊತ್ತಿಲ್ಲ. ವೇಸ್ಟ್ ನನ್ನ ಮಗಳವಳು. ಮೋಕ್ಷಿತನೂ ಅಷ್ಟೇ ವೇಸ್ಟೇ. ಬೆಟರ್ ಧನರಾಜು, ಹನುಮಂತ, ಮಂಜು ಓಕೆ. ಸ್ವಲ್ಪ ಸೈಲೆಂಟ್ ಆಗಿದ್ದ, ಅದು ಓಕೆ. ಮತ್ತು ತ್ರಿವಿಕ್ರಮು ನರಿ ನಾಟ್ಕೋದವ. ರಜತ್ ಬಿಡಿ, ಅವನಥರ over scope, over act, attitude. Dhanraj ಹೋಗಿದ್ದು ಭಾರಿ ಬೇಜಾರಾಗ್ತಿದೆ. ಇರಲಿ, ನೋಡೋಣ ಏನಾಯಿತು ಅಂತ. ಈ ಬಿಗ್ ಬಾಸೇ ಮೋಸ ಅಂತ ನಂಗೆ ಆವಾಗಲೇ ಗೊತ್ತಾಯಿತು. ಅವ್ರಿಗೆ ಫೇವರ್ ಆದವ್ರನ್ನೇ ಅವ್ರಿಗೆ ಗೆಲ್ಸೋದು. ಓಕೆ, ನೋಡ್ಕೊಬರ್ತೀನಿ, ಬಾಯ್. ಫ್ರೆಂಡ್ಸ್, ಬಿಗ್ ಬಾಸ್ ನೋಡೋಣ ಅಂತ ಮೊಬೈಲ್ ಹಿಂಗೆ ಆನ್ ಮಾಡಿ ಹೆಡ್ಸೆಟ್ ಕಿವಿಗೆ ಹಾಕೋದ್ರೊಳಗೆ ಇದ್ದಾನೆ. ನೋಡೋದು ಎಲ್ಲಿಂದ? ಎದ್ದೊಂದು 5 ನಿಮಿಷ ಹಾಗೆ ಕೂರಿಸ್ಕೊಂಡಲ್ಲ, ಅಲ್ಲೇ ಒಂದು 5 ನಿಮಿಷ ನೋಡಿದ್ದೀನಿ ಅಷ್ಟೇ, ಆಮೇಲೆ ನೋಡೋಕ್ಕಾಗಲಿಲ್ಲ. ಊಟ ಮಾಡಿಸ್ತಾ ಇದ್ದೀನಿ, ಏನೇನೋ ಆಟ ಆಡಿಸ್ತಾ ಏನೇನೋ ಮಾಡಿ ಎರಡು ತುತ್ತು ಊಟ ಮಾಡಿಸ್ಬೇಕಲ್ಲ, ಅದೇ ದೊಡ್ಡ ಯುದ್ಧ ನಂದು. ಮತ್ತು ಯಾವುದೂ ಅಷ್ಟು ಯುದ್ಧ ಅನ್ಸಲ್ಲ, ಊಟ ಮಾಡಿಸೋದೇ ದೊಡ್ಡ ಯುದ್ಧ. ಹೊಡೆದ ತಲೆಗೆ ಹೊಡ್ಕೊಂಡು ಬಂದು ತಲೆ ಸವರ್ತಾನೆ, ಹಿಂಗೆ ಸಮಾಧಾನ ಮಾಡ್ತಾನೆ. ಹನುಮಂತ, ಸಣ್ಣ ಹನುಮಂತ, ಮರಿ ಹನುಮಂತ ಇವ. ಫ್ರೆಂಡ್ಸ್, ಊಟ ಆಯಿತು. ಇದು ಎದ್ದು ಕಾಣ್ತಿದೆಯಲ್ಲ, ಅವನೇನೋ ಪಾತ್ರೆ ಬಡಗುಡಿಸ್ತಾ ಇದ್ದಾನೆ. ಪಾತ್ರೆಲ್ಲ ಆಟ ಆಡೋದು, ಎಲ್ಲ ಆಟ ಸಾಮಾನೆಲ್ಲ ಆಡಾಯ್ತು. ಪಾತ್ರೆ ನೋಡಿ ಅಲ್ಲಿ. ಆ ಪಾತ್ರೆ ಏನಕ್ಕೆ? ಎಂತದು? ಎಲ್ಲ ಆಟ. ಮತ್ತೊಂದು ಖುಷಿ ವಿಚಾರ ಏನಂದ್ರೆ ಫ್ರೆಂಡ್ಸ್, ನಮ್ಮ ಅಮ್ಮನ ಮನೇಲಿ ದನ ಕರು ಹಾಕಿದೆ ಅಂತೆ, ಹೆಣ್ಣು ಕರು ಅಂತೆ. ಸಣ್ಣಕ್ಕಿದೆ ಕುರಿ ಮರಿ ಥರ ದನ ಯಾವತ್ತೂ ಇಷ್ಟು ಸಣ್ಣ ಕರುನೇ ಹಾಕಿರಲಿಲ್ಲ ಅಂತ ನಮ್ಮಮ್ಮ ಹೇಳ್ತಾ ಇದ್ರು ಬೆಳಗ್ಗೆ. ಆ್ಯಕ್ಚುಲಿ ಹಂಡಿ ಅಂತ ದನಿನ ಹೆಸರು. ಹಂಡಿ ಅಂತ ಯಾಕೆ ಹೆಸರಿಟ್ವಿ ಅಂದರೆ, ಆ ದನಿನ ಮೈಯಲ್ಲೆಲ್ಲ ಹಂಡ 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 ಅಂದರೆ ಕಪ್ಪು ಬಿಳಿ ಕಪ್ಪು ಬಿಳಿ ಹಂಡ ಹಂಡ ಇದೆಯಾ, ಅದಕ್ಕೆ ಹಂಡಿ ಅಂತ ಹೆಸರಿಟ್ಟಿದ್ದು. ಅದು ಆ್ಯಕ್ಚುಲಿ ನಮ್ಮ ಅಜ್ಜಿ ಮನೆಯಿಂದ ತಂದಿದ್ದು, ಅವರೇ ಇಟ್ಟಿದ್ರು ಹಂಡಿ ಅಂತ. ಅದನ್ನು ನಾವು ಕಂಟಿನ್ಯೂ ಮಾಡ್ಕೊ ಬಂದ್ವಿ. ಸೊ ಅದೇ ಒಂದು ಖುಷಿ ಖುಷಿ ವಿಚಾರ, ಖುಷಿ ಅಂತೀನಿ, ಖುಷಿ ವಿಚಾರ. ನೋಡಿ, ರೂಮ್ ಬಾಗ್ಲಾಕಿನಿ, ಸದ್ದಿಲ್ಲ, ಏನೋ ಬಟ್ಟೆ ಕಿತ್ತಾಕ್ತದಾನೆ. ನಂಗೆ ಒಂದು ಎರಡು ಕೆಲಸನೇ ಮಾಡೋದು ನಾನು. ನನಗೇನು ಹೇಳಿದೆ ಇಲ್ಲಿ ನೋಡಿ, ಬೇಗ ಒಳಗೆ ಇಡ್ತೀಯಾ ಇಲ್ಲ? ಈಗ ಬೇಗ ಇಡು, ಒಳಗಿಡು ಬೇಗ. ನಂಗೆ ಸದ್ದಿಲ್ಲ ಮೊದಲೇ, ನೀನು ಇಂಥದ್ದೆಲ್ಲ ಡಬಲ್ ಕೆಲಸ ಕೊಡಬೇಡ ನನಗೆ. ಹಾಂ ಹಾಂ ಹಾಕು ಬೇಗ. ಹಾಂ ಹಾಂ ಹೆದರ್ತಾನೆ ಮತ್ತಂಗೆ.
Very good. Big boss ನೋಡ್ಕೊ ಬಂದೆ. ಹೌದು, ಧನರಾಜ್ ಆಚಾರ್ಯ ಹೋದ. ಯಾಕೆ ಹೋದ ಅನ್ನೋದೇ ಗೊತ್ತಾಗಲಿಲ್ಲ. ಬಕೆಟ್ ರಾಣಿ ಭವ್ಯನ ಯಾಕೆ ಇಟ್ಕೊಂಡಿದ್ದಾರೋ ಒಂದು ಅರ್ಥ ಆಗಲಿಲ್ಲ. ವೇಸ್ಟ್ ಅವಳು, ವೇಸ್ಟು ತ್ರಿವಿಕ್ರಮ್ ವೇಸ್ಟು. ಅವನಂತೂ ಹೆವಿ ನರಿ ನನ್ನ ಮಗ, ನರಿ ಬುದ್ಧಿ. ಎತ್ತಿದ ಬಾಯಿ ಮಂಜಣ್ಣನ ಸುದ್ದಿ, ಇಲ್ಲ ರಜತ್ಗೂ ಸಿಗೋದು ಮಂಜಣ್ಣ ಒಬ್ಬನೇ. ಎಲ್ರಿಗೂ ಒಂದು 4 ವಾರ ಆಡಲಿಲ್ಲ ಅಂತ ಎಷ್ಟು ಮಾತಾಡ್ತಾರೆ, ಎಲ್ಲ ಈ ವಾರದಲ್ಲಿ ಇಳಿಸ್ತಾರೆ. ಈ ಕೆಲಸ ಒಂದು 2 ವಾರದ ಹಿಂದೆ ಮಾಡಿದರೆ ಈ ಸತಿ ಬಕೆಟ್ ರಾಣಿ ಭವ್ಯ ಹೋಗಿರೋಳು. ನನ್ನ ಮಗ ಆಟ ಆಡ್ತಿದ್ದ, ಹಾಗಾಗಿ ಸ್ವಲ್ಪ ಬಿಗ್ ಬಾಸ್ ನೋಡಿದೆ. ನೋಡ್ಬೇಕು ಯಾರು ವಿನ್ ಆಗ್ತಾರೆ. ನನ್ನ ಪ್ರಕಾರ ಕಲರ್ಸ್ ಕನ್ನಡದವರು ವಿನ್ ಮಾಡೋದು ತ್ರಿವಿಕ್ರಮ್ನೇ. ನಂಗೆ ಗೊತ್ತು ಇಲ್ಲಿ ವೋಟಿಂಗ್ ಏನು ನಡೆಯಲ್ಲ ಅಂತ. ನಾವು ಅಂದ್ಕೊಳ್ಳೋದಷ್ಟು ಮಾಡಿ ಮಾಡಿ ಬರೋದು, ಅವ್ರಿಗೆ ಬೇಕಾದವ್ರನ್ನ ಇಟ್ಕೊಂಡು ಬ್ಯಾಡ್ದಿದ್ದವ್ರನ್ನೆಲ್ಲ ಕಳಿಸೋದು ಅಷ್ಟೇ. ಕರೆಕ್ಟಾಗಿ ಹನುಮಂತ ಇಲ್ಲ ಮಂಜು ಇವ್ರು ಯಾರು ಗೆದ್ದರೆ ನಾನು ಒಪ್ಕೊಳ್ತೀನಿ, ಇದು ಪಕ್ಕ ವೋಟಿಂಗ್ ಲೈನ್ ಪ್ರಕಾರ ಆಗಿದೆ ಅಂತ. ಈ ನಿಮಿಷ ಕುರ್ಚಿ ಮೇಲೆ ಕೂರಕ್ಕೆ ಬಿಡಲ್ಲ ನೀವು. ಏನು ಕುರ್ಚಿಲಿ ಕಂಡ್ಕೊಂಡನ ಗೊತ್ತಿಲ್ಲ, ಈ ಕುರ್ಚಿ ಇರೋದೇ ವೇಸ್ಟು, ಕೂರಕ್ಕೆ ಬಿಡಲ್ಲ ಕುರ್ಚಿ ಮೇಲೆ. ನೋಡಿ ಬಂದು ತಳ್ಳೋದು, ತಲೆ ಬಾಚಕ್ಕೆ ಬಿಡಲ್ಲ. ತಲೆ ಬಾಚಿಲ್ಲ ಅಂದರೆ ಕೂದಲು ಸಿಕ್ಕಾಕುತ್ತದೆ, ಬಾಚಕ್ಕೆ ಬಿಡಲ್ಲ. ನೋಡಿ ಕುರ್ಚಿಯಿಂದ ಎಬ್ಸಾಯ್ತು. ಕೆಟ್ಟ ಹುಡುಗ ಮಾತ್ರ. ಆ ಕುರ್ಚಿಲಿ ಏನು ನಿಧಿ ಐತೋ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ನಾನು ನನ್ನ ಮಗ ಕಾಫಿ ಕುಡ್ದೆಲ್ಲ ಆಯಿತು. ಇವತ್ತು ಪೂಜೆ ಆಯ್ತು. ಯಾಕಂದರೆ ನನ್ನ ಮಗ ಮಲ್ಕಂಡ, ಯಾಕೋ ಗೊತ್ತಿಲ್ಲ ಇವತ್ತು ಮಲ್ಬಿಟ್ಟ. ಈಗ ಬೇಗ ಮಲ್ಬಿಟ್ಟಿದ್ದಾನ, ಆಮೇಲೆ ಹೇಳ್ತೇನೆ 1 ಗಂಟೆಗೆ. ಆಮೇಲೆ ರಾತ್ರಿ ಎಲ್ಲ ಮಲಗಲ್ಲ, ಒಂದು 12 ಗಂಟೆ ಮೇಲೆ ಮಲಗ್ತಾನೇನೋ, ಏನಾಗುತ್ತೋ ಗೊತ್ತಿಲ್ಲ. ಈಗ ಮಲಗಿದ್ದಾನೆ, ಮಲಗಲಿ. ಯಾಕೋ ನಂಗೆ ಮಾತಾಡೋಕೆ ಆಗ್ತಾಯಿಲ್ಲ, ಉಸಿರು ತೊಗೊಳಕ್ಕೂ ಆಗ್ತಾಯಿಲ್ಲ. ಓಕೆನಾ ಫ್ರೆಂಡ್ಸ್, ಸ್ವಲ್ಪ ಅದು ಇದು ಕೆಲಸ ಸಣ್ಣ ಪುಟ್ಟ ಅದೆಲ್ಲ ಮುಗಿಸ್ಕೊಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ನನ್ನ ಮಗ ಮಲಗಿ ಎದ್ದಾಯ್ತು, ಆವಾಗಲೇ ಎದ್ದ, ಒಂದು ಅರ್ಧ ಗಂಟೆನೂ ಮಲಗಿಲ್ಲ. ಆ ಗ್ಯಾಪಲ್ಲಿ ನಾನು ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ನೆನೆಸಿಟ್ಟಿದ್ದೆ. ಏನಕ್ಕಂತ ಮಾಡಿದ್ರ ಸಿ ಚಟಂಬಡೆ ಮಾಡೋಣ ಅಂತ ಸುಮಾರು ದಿನದಿಂದ ಮಾಡ್ಬೇಕಂತಿದ್ದೆ, ಆಗ್ತಾನೇ ಇರಲಿಲ್ಲ. ಅದಕ್ಕೆ ಟೈಮೇ ಕೂಡ ಬರ್ತಿರ್ಲಿಲ್ಲ. ಇವತ್ತು ಆ ಟೈಮ್ ಕೂಡ ಬಂತು. ಚಟಂಬಡೆ ಊಟ ಮಾಡ್ಕೊಂಡೆ. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಮಾಡ್ತಿರೋದು ಇವೆಲ್ಲ. ನೋಡಿ ಹೇಗಾಗಿದೆ, ಕರೆದಿಟ್ಟಿದ್ದಾರೆ. ಕರಿಯೋದೊಬ್ರು ಬಿಡೋದೊಬ್ರು ನಮ್ಮ ಮನೇಲಿ. ನಂದೆರಡು ಕೈ ಬ್ಯುಸಿ ಇರೋದ್ರಿಂದ ಇಲ್ಲಿ ನೋಡಿ ಹೀಗೆ ಮಾಡಿಬಿಡ್ತಾ ಇದ್ದೀನಿ ನಾನು. ನನ್ನ ಕೈ ಎರಡು ಬ್ಯುಸಿ, ಹಾಗಾಗಿ ನಮ್ಮ ಮನೆಯಲ್ಲಿ ಕರಿಯಕ್ಕೆ ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಗರಿ ಗರಿಯಾದ ಚಟಂಬಡೆ ರೆಡಿ. ಈಗ ಊಟ ಮಾಡೋ ಸಮಯ, ಈಗ ಊಟಕ್ಕೆ ಹೋಗೋದು. ಹೇಗೆ ನೋಡಿ, ಫಸ್ಟ್ ಟೈಮ್ ಮಾಡಿದ್ರೆ ಏನು ಸಖತ್ತಾಗಿ ಬಂದಿದೆ, ಕಟಕ್ಕಂತವೆ. ಇಲ್ಲಿ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿದೆ ಗೊತ್ತಾ.
ನನ್ನದು ಆರೋಗ್ಯ ಸರಿ ಇಲ್ಲದೆ ಕಾರಣ ನನಗೇನು ನಾಲ್ಗೆ ಟೇಸ್ಟ್ ಸಿಗ್ತಾಯಿಲ್ಲ. ನಮ್ಮ ಮನೆಗೆ ತಿಂದು ನೋಡಿ ಹೇಳ್ತಾರೆ ಆಮೇಲೆ ಏನಿದೆ ಹೇಗಿದೆ ಅಂತ. ಖಾರ ಗೊತ್ತಾಗ್ತಾ ಇದೆ, ಮತ್ತು ಯಾವುದೂ ಗೊತ್ತಾಗ್ತಾ ಇಲ್ಲ. ಓಕೆ, ಎಲ್ಲ ಊಟಕ್ಕೆ ಬನ್ನಿ ನಮ್ಮ ಮನೆಗೆ, ಗೊತ್ತಾಯ್ತಾ? ನಮ್ಮ ಮನೆಯವ್ರು ಸ್ವಲ್ಪ ಮನೆಗೆ ಸಾಮಾನೆಲ್ಲ ತೊಗೊಬಂದಿದ್ರು, ರೇಷನ್ ಎಲ್ಲ, ಅದೆಲ್ಲ ಜೋಡಿಸಿ ನಾನು ಕೆಳಗಡೆ ಕಬೋರ್ಡಲ್ಲಿ ಇಟ್ಟಿದ್ದೆ, ತೋರಿಸ್ತಿದ್ದಾಳೆ. ಇಲ್ಲೆಲ್ಲ ಜೋಡಿಸಿಟ್ಟಿದ್ದೆ. ಅವನಿಗಂತ ಈ ಡೇಟ್ಸ್ ತಗೊಬಂದಿದ್ರಾ ಇವನು, ಅದು ನನ್ನ ಈಗ ನೋಡಿ ಅಲ್ಲೇ ಇಡಕ್ಕೆ ಕೊಟ್ಟಿದ್ದಾನಲ್ಲ, ಒಂದು ತಲೆ ಎಷ್ಟೈತೆ ನೋಡಿ, ಇಡೋಕ್ಕಾಗಲಿಲ್ಲ, ವಾಪಸ್ ತಂದ ಅಷ್ಟೇ. ಸೈಡಿಗೆ ಇಡಲಿಲ್ಲ, ಹಂಗೆ ಬಂದ. ಊಟ ಮಾಡಿಸ್ಬೇಕು ಬರ್ರೆ, ಹೆಂಗೆ ಮಾಡ್ಸೋದಂತಲೇ ತಲೆ ಓಡಿಸ್ತಾ ಇಲ್ಲ ಈಗ. ಮಾಡೋ ಹುಡುಗರಿಗಾದರೆ ಆಹಾ ಖುಷಿಯಿಂದ ಮಾಡ್ಸೋಣ ನಮ್ಮ ಮನ್ಸಾರು ಬರ್ತದೆ ಅವ್ರು ಊಟ ಮಾಡೋದು ನೋಡ್ದಂಗು. ಇವನಿಗೆ ಊಟ ಮಾಡ್ಸೋದಂದ್ರೆ ಅಳು ಬರುತ್ತೆ, ಆದರೂ ಏನೂ ಮಾಡೋಂಗಿಲ್ಲ. ಏನು ಹಣೆ ಬರ ನೋಡಿ ಅಂತ. ಇದೆ ಇದು ಯಾವ ಸ್ಟೈಲು? ತಲೆ ಬಾಚಕ್ಕೆ ಬಿಡಲ್ಲ, ಸಿಕ್ಕಾಗಿದೆಯಾ ತಲೆ ಬಾಚಣಿಗೆ ಹಾಕಿದ್ರೆ ಸಿಟ್ಟು ಮಾಡ್ತಾನೆ. ಅದಾಗಲ್ಲ, ತೂಕ ಇದೆ ಅಲ್ಲ ಕೂತ್ಕೊಳ್ಳೋದು. ಸಿ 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 ಅಲ್ಲಂತ ಕೂರ್ತಾರೆ ಮಗ್ನೆ, ಅಲ್ಲಾಗಲ್ಲ ಬಾ, ಕೂರಕ್ಕಾಗಲ್ಲ ಬಾ, ಅಲ್ಲಿ ಕೂರೋ ಜಾಗ ಅಲ್ಲ ಮಗ್ನೆ, ಬಾ. ನನ್ನ ಮಗಗೂ ಶೀತ ಕಮ್ಮಿ ಆಗಿಲ್ಲ. ಅಯ್ಯಯ್ಯೋ, ಕೂರೋದಲ್ಲ ಮಗ್ನೆ, ನನಗೆ ವಾದ ಮಾಡ್ತಾನೆ. ಹೋದ್ಲ. ಇವತ್ತು ಫಸ್ಟ್ ಟೈಮ್ ಚಟಂಬಡೆ ಮಾಡಿದ್ದು, ಮಾಡೀನಿ, ಇನ್ನೂ ತಿಂದಿಲ್ಲ. ಅಂದರೆ ತಿಂದ, ಟೇಸ್ಟ್ ನೋಡಿದೆ, ಚೆನ್ನಾಗಾಗಿತ್ತು, ಪರವಾಗಿಲ್ಲ. ಫಸ್ಟ್ ಟೈಮ್ ಮಾಡಿದ್ರು ಓಕೆ ಡನ್, ಪರವಾಗಿಲ್ಲ, ಕೊಡ್ಬೋದು. ಔಟ್ ಆಫ್ 9 10 9. ಬೇಗ ಆಗುತ್ತೆ ಮಾತ್ರ, ಈಸಿ ತಿಂಡಿ. ಕಾಫಿ ಜೊತೆಗೆ ಟೀ ಜೊತೆಗೆಲ್ಲ ಚೆನ್ನಾಗಾಗುತ್ತೆ. ನಾನಿವತ್ತು ಊಟಕ್ಕೆ ಮಾಡೀನಿ ಆ್ಯಕ್ಚುಲಿ, ಯಾಕಂದರೆ ಕಾಫಿ ಮಾಡೋಕ್ಕೆ ಇವ್ನು ಬಿಡಲ್ಲ ಅಂತ ಗೊತ್ತಿತ್ತು, ಮಲಗಿರಲಿಲ್ಲ. ಮಲಗಿದಾಗ ಕಾಳು ಬೇಳೆ ಎಲ್ಲ ನೆನೆಸಿಟ್ಟಿದ್ದೆ, ಅದೇ ಬೇಳೆಲ್ಲ. ಈಗ ನಮ್ಮ ಮನೆಯವ್ರು ಬಂದಮೇಲೆ ಇವನು ಎತ್ಕೊಂಡಿದ್ರೆ ನಾನೆಲ್ಲ ಅದ್ರ ಪ್ರೋಸೆಸ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಮಾಡಿದೆ. ಈಸಿ, ಬೇಗನೂ ಆಗುತ್ತೆ. ಓಕೆ, ನನ್ನ ಮಗು ಊಟ ಮಾಡಿಸ್ಕೊಬರ್ತೀನಿ ಆಯಿತಾ. ಯುದ್ಧ, ಮಧ್ಯಾಹ್ನದ ಯುದ್ಧ, ಬೆಳಗ್ಗೆ ಯುದ್ಧ ಆಯಿತು. ಬೆಳಗ್ಗೆ ಯುದ್ಧದಲ್ಲಿ ಸ್ವಲ್ಪ ಫೇಲ್ ಆದೆ, ಓಕೆ ಓಕೆ ಇದ್ದೆ. ಮಧ್ಯಾಹ್ನದ ಯುದ್ಧದಲ್ಲಿ ಪಾಸಾದೆ. ರಾತ್ರಿ ಯುದ್ಧ ಯಾಕೋ ಪಕ್ಕಾ ಫೇಲ್ ಅನಿಸುತ್ತೆ. ಅಂದರೆ ಅದು ಇದು ಅದು ಇದು ಬರೀ ಸ್ವೀಟೇ ತಿಂತಾನೆ, ಬೇರೆ ಏನೂ ತಿನ್ನಲ್ಲ. ಈಗ ಚಟಂಬಡೆ ಮಾಡಿಕೊಟ್ರೆ ಇಷ್ಟೇ ತಿಂದ. ಅದು ಸ್ವಲ್ಪ ಖಾರನೂ ಅನಿಸ್ತೇನೆ ಇವ್ರಿಗೆ. ಹಾಕೊಳ್ಳೋದಾ?
ನಿಂಗೆ ತಂದು ಕೊಟ್ಟಿದ್ದು ಮಗನೇ, ಒಂದು ದಿನ ಹಾಕಿದ್ರು ನಂಗೆ ಬೇಜಾರಾಗ್ತಿರ್ಲಿಲ್ಲ. ಒಂದು ದಿನ ತಂದಿದ್ದಕ್ಕೆ ಹೊಸದು ಹೆಂಗಿದೆ ಹಾಗೆ ಇದೆ, ಆದರೆ ಕೊಳೆ ಆಗಿದೆ ಅಷ್ಟೇ. ನಿನ್ನ ತಲೆಗೆ ಹಾಕ್ಬೇಕಾ? ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ಈಗ ಮಲಗುವ ಸಮಯ. ಫೇಸ್ ಎಲ್ಲ ಟಚ್ ಅಪ್ ಎಲ್ಲ ಆಯಿತು. ನೋಡ್ರಿ, ಇದೆಷ್ಟು ದೊಡ್ಡ ಕಾಣ್ತಿದೆ. ಥೂ, ಅವನಜ್ಜಿ. ಊಟ ಭರ್ಜರಿ ಊಟ ಆಯಿತು. ನನ್ನ ಮಗೊಂದು ಎಣ್ಣೆ ಮಾಲಿಶ್ ಆಗ್ತಾ ಇದೆ ಈಗ. ಸ್ವಲ್ಪ ಲೇಟ್ ಆಯಿತು, ಅವರಪ್ಪ ಮಾಡ್ತಿದ್ದಾರೆ. ತೋರಿಸ್ಲಾ ಅವನ್ನ? ಓಡ್ಸಕ್ಕೆ ಒಂದು ಕಡೆ ನಿಲ್ತಿಲ್ಲ ಫ್ರೆಂಡ್ಸ್, ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಇದ್ದಾರೆ. ಅವ್ನು ಬೇರೆ ಬಟ್ಟೆ ಬೇರೆ ಇಲ್ಲ. ನನ್ನ ಮಗು ಪಾಪ ಮುಂದೆ ದೊಡ್ಡಾದ್ಮೇಲೆ ವಿಡಿಯೋ ನೋಡಿ ಏನಮ್ಮ ನಾನು ಹಿಂಗೆಲ್ಲ ಮಾಡಿಟ್ಟಿ ಅಂತ ಆಮೇಲೆ ನಂಗೆ ಬೈದರೆ ನಂಗ ಇದ್ದಾನೆ. ಸೊ ಅದಕ್ಕೆ ತೋರಿಸಲ್ಲ, ಓಕೆನಾ? ಇಲ್ಲೇ ಇದ್ದಾನೆ. ಸರಿ ಫ್ರೆಂಡ್ಸ್, ಮಲ್ಕೊಳ್ತೀವಿ. Good night, bye.